ಯಾವ ಡ್ಯೂಟಿಲಿ ಇದ್ರಿ ತಾವು?
ನಾನು ವಿಜಯ ಬ್ಯಾಂಕ್ನಲ್ಲಿ sir, Vijaya bank employee sir. ನಾ ಹೇಳಿದ್ರೆ ನಮ್ಮ ಮತ್ತೆ ಹೇಳಿಬಿಟ್ಟೆ ನಾನು ರೀ, ಸೂಟಿ ದಿವಸ ನಮಗೆ ಮ್ಯಾರೇಜ್ ಮಾಡ್ಬೇಕು ನೀವು. ಸಂಡೇ ಮ್ಯಾರೇಜ್ ಆದ ಕೂಡ ನಮ್ಮ ಮತ್ತೆ ಮಂಡೇ ದಿವಸ ನಾನು ಡ್ಯೂಟಿ ಹೊಂಟ್ರಿ.
ಡ್ಯೂಟಿಗೆ ಸೇರಿದಾಗಿಂದನೂ ಒಂದು ರಜಾ ಹಾಕಿಲ್ಲ ಅಂತ ಇವ್ರ ತಾಯಿಯವರು ಚೂರು ಚೂರು ನನಗೆ ಹೇಳ್ತಿದ್ರು. ಸ್ನಾನ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಂತಂದ್ರೆ ಸ್ನಾನ ಮಾಡ್ದಿದ್ರು ಇಲ್ಲಿ ಸ್ವಚ್ಛ ಇರ್ಬೇಕಂತಂದವ್ರು ಇವರು.
ದುಡಿಮೆಯೊಂದೇ ದೇವರು ಎಂದವರೆಂದು ಸೋಲರು.
ಧಾರವಾಡಕ್ಕೆ ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ನೀವು ಇದೊಂದು ಕಾಮಿಡಿ ಕ್ಲಿಪ್ ನೋಡಿ.
ಐದು ಗಂಟೆಗೆ ಹೋಗ್ಬೇಕಾಗಿರೋನು ಮೂರ್ ಗಂಟೆಗೆ ಎದ್ದೋದ್ರು ಯಾರು ಕೇಳಲ್ಲ. ಸೊ ನಾವು ಕೆಲಸ ಮಾಡದೆ ಮೂರವರು.
ಹೇಗೆ ಇವಾಗ ಸರ್ಕಾರಿ ನೌಕರರು ಕೆಲಸ ಮಾಡ್ತಾರೆ, ಸುಮ್ಮನೆ ಒಂದು ತಮಾಷೆಗೆ, ಇದು ಯಾರನ್ನೂ ಹರ್ಟ್ ಮಾಡೋ ಉದ್ದೇಶದಿಂದಲ್ಲ. ಆದರೆ ಆ್ಯಕ್ಚುಲಿ ಧಾರವಾಡದಲ್ಲಿ ಒಬ್ಬರು ಸರ್ಕಾರಿ ನೌಕರರಿದ್ದಾರೆ. ಈ ರೀತಿ ಸರ್ಕಾರಿ ನೌಕರಿ ಅಂದರೆ ಭಾಳ ಭಾಳ ಆರಾಮು, ರಜಾ ತಗೋಬೋದು, ಮಜಾ ಮಾಡ್ಬೋದು ಅಂತ ಇರುವಂಥ ಒಂದು ಗ್ರಹಿಕೆ ಇರುವ ಮಧ್ಯ ಅವರು ತಮ್ಮ ಸುಮಾರು ಮೂವತ್ತೈದು ವರ್ಷಗಳ ಸರ್ವಿಸ್ನ ಅವಧಿಯಲ್ಲಿ ಒಂದಿನ ಕೂಡ ರಜಾ ಹಾಕಿಲ್ಲ ಅವರು. ಸೊ ಯಾರವರು, ಏನು ಮಾಡ್ತಾ ಇದ್ದಾರೆ, ಧಾರವಾಡಕ್ಕೆ ಸ್ವಾಗತ. ಬನ್ನಿ ಅವ್ರ ಕತೆ ಕೇಳೋಣ. Welcome
ಸರ್ಕಾರಿ ಬಟ್ಟೆ ಧರಿಸೋಕೆ ಅಷ್ಟೇ.
ಸ್ನೇಹಿತರೆ. ನಾವು ಹೋಗ್ಬೇಕಾದ್ರೆ ಕೊಪ್ಪದ ಕೇರಿಗೆ ನೋಡಿ, ಕೊಪ್ಪದ ಕೇರಿ ಅಂತ ಬೋರ್ಡ್ ಇದೆ ಇದೆ ನೋಡಿ ಧಾರವಾಡದ ಅವ್ರ ಮನೆ ಸ್ನೇಹಿತರೆ ಬಂತು. ಈಗ ನಾವು ಒಳಗಡೆ ಹೋಗೋಣಂತೆ. ಅಮ್ಮ ನಮಸ್ತೆ ಅಮ್ಮ, ಹೇಗಿದ್ದೀರಮ್ಮ?
ಆರಾಮದೇನಿ ಸರ್, ನೀವು ಹೇಗಿದ್ದೀರಿ?
ಹಾಂ ಚೆನ್ನಾಗಿದ್ದೀನಮ್ಮ. ಬನ್ನಿ ನಮ್ಮ ಅಶೋಕ್ ಅವರ ಮನೆ ಒಳಗಡೆ ಹೋಗೋಣಂತೆ ನಾವು. ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ಆರಾಮ ಸರ್, Sir thanks.
ಗುಡ್ ಮಾರ್ನಿಂಗ್, ಶುಭೋದಯ. S, ರಜಾನೇ ಹಾಕಿಲ್ಲ ನೀವು ಸರ್ಕಾರಿ ನೌಕರಿಗೆ?
ಹೌದು ಸರ್. ಅಶೋಕ್ ಲಕ್ಷ್ಮಣರಾವ್ ಬಾಬರ್ ಸರ್, ಮುದ್ದಾಡ್ದವ್ರು ಸರ್.
ಮೂಲ ಧಾರವಾಡದವರೇ.
ನಾವು ಫಸ್ಟ್ ಸರ್ ಕಮ್ಮನಕಟ್ಟೆಯಲ್ಲಿ ಇದ್ದೀವಿ ಸರ್.
ಹಾಂ
ಕಮ್ಮನಕಟ್ಟೆಯಲ್ಲಿ ಅಲ್ಲೇ ನಾವು ಹುಟ್ಟಿದ್ವಿ ಸರ್. ಕಮ್ಮನಕಟ್ಟೆಯಲ್ಲೇ ಹುಟ್ಟಿ ಹುಟ್ಟಿದ್ವಿ ಸರ್ ನಾನು. ತಂದೆ ಹೆಸರು ಲಕ್ಷ್ಮಣರಾವ್ ಬರೋಜಿ ಬಾಬರ್ ರೀ. ತಾಯಿ ಹೆಸರು ಗಂಗೂಬಾಯಿ ಲಕ್ಷ್ಮಣರಾವ್ ಬಾಬರ್ ರೀ. ಆಮೇಲೆ ನಮ್ಮ ತಾಯಿಯವರಿಗೆ ಅಟ್ಟ ಹನ್ನೆರಡು ಮಕ್ಕಳು ಸರ್. ಹನ್ನೆರಡು ಮಕ್ಕಳಲ್ಲಿ ಸರ್ ಅವು ಆರು ಮಕ್ಕಳು ಸರ್ ಎರಡು ತಿಂಗಳ ಮೂರು ತಿಂಗಳ ಒಂದು ವರ್ಷ ಹಿಂಗೆ ತೀರ್ಕೊಂಡ್ರು ಸರ್. ಮುಂದೆ ನಾವು ಐದು ಜನ ಅಷ್ಟೇ ಉಳಿದ್ವಿ ಸರ್. ನಮ್ಮ ಅಕ್ಕಾರೊಬ್ಬರು, ಆಮೇಲೆ ನಮ್ಮ ನಾಲ್ಕು ಮಂದಿ ಅಣ್ಣ ಸರ್ ನಾವು.
ಹಾಂ
ಅದು ಆಮೇಲೆ ಬಂದು ನಾವು ಅಲ್ಲಿ ಮಾಡ್ಕೊಂತ ಬಂದಿದ್ದಾರೆ. ಆಮೇಲೆ ಅವಾಗ ನಮ್ಮ ತಂದೆಯವರು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಿದ್ರು ಸರ್.
ಓ, ಶಿಕ್ಷಣ ಇಲಾಖೆ.
ಅಲ್ಲಿದ್ದರು ಸರ್ ಅವರು. ಹ್ಞೂ ಸರ್, ಅವರು ಸಿಪಾಯಿ ಅಂತ ಸೇವೆ ಸಲ್ಲಿಸ್ತಿದ್ರು ಸರ್.
ಹಾಂ ಹ್ಞೂ
ಆಮೇಲೆ ಅವ್ರು ನಾನು ಸ್ಕೂಲಿಗೆ ಹೋಗಿ ಸರ್. ಆಮೇಲೆ ಹೆಂಗೆ ಹೆಂಗೆ ತಿಳುವಳಿಕೆ ಬರ್ತಾ ಅಂತ ತಿಳಿ ಬಂದ ನಂತರ ನಮ್ಮ ತಾಯಿಯವರೆಲ್ಲ ಹೇಳಿದ್ರು ಸರ್, ನೋಡಪ್ಪ ನಿನಗೆ ಹನ್ನೆರಡು ನಮ್ಮ ಮಕ್ಕಳು ಆರು ಜನ ಎಲ್ಲ ತೀರ್ಕೊಂಡ್ಬಿಟ್ಟಿದ್ದಾರೆ, ಇರೋರು ನೀವು ಐದೇ ಮಂದಿಗೆ.
ಹ್ಞೂ ಹ್ಞೂ ಹ್ಞೂ
ತಂದೆಯವರು ಇಲಾಖೆಯಲ್ಲಿ ಕೆ ಶಿಕ್ಷಣ ಇಲಾಖೆ ಕೆಲಸ ಮಾಡ್ತಿದ್ರಿ. ಪಟ ಮಾರೋದು, ಆಮೇಲೆ ಆಕಾಶ ಪಟ್ಟಿ ಮಾರೋದು, ಹಾಲು ಮಾರೋದು, ಪೇಪರ್ ಮಾರೋದು ಮಾಡ್ಕೊಂತಾನೆ ಇದ್ದೆ ಸರ್.
ತಮ್ಮ ಮನೆ ಸರ್ಕಾರಿ ಸಂಬಳ.
ಹ್ಞೂ ಸರ್. ಹ್ಞೂ ಸರ್.
ಯಾವ ಡ್ಯೂಟಿಲಿ ಇದ್ರಿ ತಾವು?
ನಾನು ವಿಜಯ ಬ್ಯಾಂಕ್ನಲ್ಲಿ ಸರ್.
Bank employee.
ಹ್ಞೂ, ಬೇ bank employee sir, Vijaya bank employee sir.
Okay,
ನಾ ಬ್ಯಾಂಕ್ ಒಳಗೆ ಇದ್ದಾಗ ಸರ್ ಈ ಮನೆ ಕಟ್ಟಿದ್ದೆ ಸರ್. ಇದೊಂದು ಮೇಲೆ ಇದು ಎರಡು ಸಾವಿರದ ಆರಲ್ಲಿ ಕಟ್ಟಿದ್ದೇನೆ ಸರ್.
ಎಷ್ಟು ವರ್ಷ ಆಯ್ತು ಕಟ್ಟಿದ್ದು? ಎರಡು ಸಾವಿರದ ಆರು.
ಮತ್ತು ಮೇಲೊಂದು ಕಟ್ಟಿದ್ದೇನೆ ಸರ್ ನಮ್ಮ ಮಗನಿಗೋಸ್ಕರ. ನಮ್ಮ ಮಗ ಸರ್ ವಿಶ್ವದೀಪ.
ನಿಮ್ಮ ಮಗ ನಮಸ್ತೆ, ಏನು ಮಾಡ್ತಾರೆ ಮಗ?
ಹ್ಞೂ ಸರ್. ಈಗ ಬಿಸಿ ಓದೇನೆ sir.
B C A,
ಹ್ಞೂ sir.
E S hospital work ಮಾಡ್ತೇನೆ ರೀ.
E S I.
ಹಾಂ, ಇ ಎಸ್ ಹಾಸ್ಪಿಟಲ್.
ನೀವು ಗೌರ್ಮೆಂಟ್ employee,
ಹ್ಞೂ
ಹಾಂ ಸರ್.
ನಿಮ್ಮ ತಂದೆನೂ ಗೌರ್ಮೆಂಟ್ employee,
ಹ್ಞೂ ಸರ್.
ಹಾಂ ಸರ್.
ನಿಮ್ಮ ತಾತನೂ ಗೌರ್ಮೆಂಟ್ employee, ನಿಮ್ಮ ತಾಯಿ?
ಹಾಂ ಸರ್.
ನಾನೊಂದು ಬಿಸ್ನೆಸ್ ಮ್ಯಾನ್ ಸರ್. ನನ್ನ ಹೆಸರು ಭಾರತಿ ಅಶೋಕ್ ಬಾಬರ್ ಅಂತ. ನಂದು ತವ್ರ ಮನೆ ಕಲಘಟಗಿ ತಾಲೂಕು ಮಿಶ್ರಿಕೋಟಿ, ಒಂದು ಸಣ್ಣ ಹಳ್ಳಿ ಹಳ್ಳಿ ನಾನು ಅಲ್ಲಿ ಶಾನ್ ಬೋಗರ್ ಮಗಳು, ಭೋಸ್ಲೆ ಶಾನ್ ಬೋಗರ್ ಅಂಥೇಳಿ ನಮ್ಮ ಮಿಶ್ರಿಕೋಟಿಗಿನ ಹೆಸರುವಾಸಿಯಾದ ತಂದೆಯವರವರು.
ಹಾಂ ಹಾಂ
ಅವ್ರ ಮಗಳು ನಾನು ಏ ಆರನೇದವಳು.
ನೀವು ಎಷ್ಟನೇ ನಿಮ್ಮ ತಾಯಿಗೆ?
ಲಾಸ್ಟ್ ಸರ್, ಲಾಸ್ಟ್ ಸರ್, ಸಣ್ಣ ಸರ್.
ಹನ್ನೆರಡುನೂರು.
ಹಾಂ, ಹ್ಞೂ, ಹನ್ನೆರಡನೇ ಸರ್ ಲಾಸ್ಟ್.
ನೀವು ಹನ್ನೆರಡುನೂರು, ನೀವು ಆರುನೂರು.
ಹಾಂ ಹ್ಞೂ ಸರ್.
ತಾವು ಓದಿದ್ದು?
ನಂದು ಸೆಕೆಂಡ್ ಇಯರ್ ಆಗಿತ್ತು ಸರ್.
ಓಕೆ, ಸಾಹೇಬ್ರು ಓದಿದ್ದು
ಎಸ್ ಎಲ್ ಸಿ ಪಾಸ್ ರೀ.
ಅವಾಗೆಲ್ಲ ಹೆಂಗಿತ್ತು ಸರ್, ನನಗಿಂತ ಹೆಚ್ಚಿಗೆ ಕಲ್ತಾರ, ನನಗಿಂತ ಕಡಿಮೆ ಕಲ್ತಾರ ಅನ್ನೋ ಉದ್ದೇಶ ಅವಾಗ ಇರಲಿಲ್ಲ.
ಇರ್ಲಿಲ್ವಾಗ?
ಒಂದು ಅಲ್ಲ ಇದ್ರೂ ಸಹಿತ ಅದು ನಮ್ಮ ತಂದೆ ತಾಯಿಗೆ ಕನ್ಸಿಡರ್ ಆಗಲಿಲ್ಲ ಅವಾಗ. ಅದು ಬ್ಯಾಂಕ್ನಾಗದಾರ, ಜಾಬ್ ಮಾಡ್ತಾರ.
ಹಾಂ ಹಾಂ
ಅವಾಗ ನಂದು ಟೆಂತ್ ಆಗಿತ್ತು ಸರ್, ಅವಾಗ ಟೆಂತ್ ಆಗಿತ್ತು ನಂದು. ಏನೋ ನೋಡೋಣ ಅಂಥೇಳಿ ಅನ್ನಕತ್ತಿದ್ರು. ಬೇಡ ಹುಡುಗಿ ಸಣ್ಣದೈತಿ ಅಂಥೇಳಿ ಅಂದರು. ಬೇಡ ಇರಲಿ ತೋರ್ಸೋಣ ಅಂಥೇಳಿ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಂದು ಅವಾಗ ಟೆಂತ್ ಮುಗ್ದಿತ್ತು ಸರ್.
ಹದಿನಾರು ವರ್ಷ.
ಹಾಂ, ಹದಿನಾರು ವರ್ಷ ಆಗಿತ್ತು.
ಸಾಹೇಬ್ರು ಬಂದ್ಬಿಟ್ರು ನೋಡೋಕ್ಕೆ
ಹೌದು, ಮದುವೆ ಆಗಿದ್ದು ಏಯ್ಟೀನ್ ಹದಿನೆಂಟಕ್ಕೆ ಸರ್.
ಹದಿನೆಂಟಕ್ಕೆ. ಸೂಪರ್,
ನಂದು ನ್ಯೂಟ್ರಿಲೇಟದ್ದು ಪ್ರಾಡಕ್ಟದ್ದು ಬಿಸ್ನೆಸ್ ಐತೆ ಸರ್.
ವೆರಿ ಗುಡ್.
ಆಮೇಲೆ ಸರ್ ನಾವು ಮೂರು ಮಂದಿ ಅಣ್ತಮ್ಮ ಸರ್.
ನೀವು?
ಹ್ಞೂ ಸರ್.
ಹ್ಞೂ
ಒಬ್ಬ ಅಕ್ಕ ಸರ್. ದೊಡ್ಡ ಅಣ್ಣ ಅವರು ಎಲ್ ಐ ಸಿ ಜಾಬ್ ಮಾಡ್ತಿದ್ರಿ. ಆಮೇಲೆ ಮ್ಯಾರೇಜ್ ಬೇರೆ ಆದ್ರು ಸರ್. ಇಬ್ಬರು ಒಬ್ಬ ಸರ್ ಏನೋ ಅನಾನುಸ ಆಗಿ ಒಂದು ಎರಡು ಕಾಲ ಹೋಗ್ಬಿಟ್ಟು ಸರ್, ಬೆಡ್ ರೆಸ್ಟ್.
ಹ್ಞೂ ಹ್ಞೂ
ಇಬ್ಬರು ಅಂಗವಿಕಲ್ ಸರ್, ಇಬ್ಬರು ಅಂಗವಿಕಲ್ ರೀ. ಒಬ್ಬವ ಬಾಯ್ ಬರ್ತ ಮೂಕಿದ್ದೆ ಸರ್, ಅವ ಬಾಯ್ ಬಾಯಿ ಇದ್ದೆ ಸರ್ ಅವಾಗ ಬರೀ ಸುಮ್ಮನೆ ಮಾತಾಡ್ ಬರ್ತಿಲ್ಲ, ಬುದ್ಧಿಮಾಂದ್ಯ ಸರ್ ಅವ.
ಹ್ಞೂ ಹ್ಞೂ
ಅವರಿಬ್ಬರು ನಾನಾ ಜೋಪಾನ ಮಾಡಿ ಬ್ಯಾಂಕಿಗೆ ಹೋಗಿದ್ದೆ ಸರ್. ಆಮೇಲೆ ಹತ್ತೊಂಬತ್ತು ತೊಂಬತ್ತ ತೊಂಬತ್ತ ನಾಲ್ಕರಲ್ಲಿ ಸರ್ ನಾನು ಮರಾಠ ಬ್ಯಾಂಕಿಗೆ ಚೆಕ್ ಕೊಡ್ಲಿಕ್ಕೆ ಹೋಗಿದ್ದೆ ರೀ. ಚೆಕ್ ಕೊಡಲಿಕ್ಕೆ ಹೋಗಿದ್ದೆ ಸರ್. ಅಲ್ಲೊಬ್ಬರು ಶೋಭಾ ಅಂತ ವರ್ಕರ್ ಇದ್ದಾರೆ ರೀ. ಬಾಬಾ ನೀವು ಮ್ಯಾರೇಜ್ ಯಾವ ಮಾಡ್ಕೋತೀರಿ, ಏನು ಯಾವ ನೋಡಕ್ಕೆ ಹೋಗ್ತೀರಿ ಅಂತ ಕೇಳಿದ್ರಿ.
ಹಾಂ, ಚೆಕ್ ಕೊಡೋಕೆ ಹೋದಾಗ?
ಹ್ಞೂ ರೀ, ಹ್ಞೂ ರೀ, ಮ್ಯಾರೇಜ್ ಯಾವ ಮಾಡ್ಕೋತೀರಿ, ಹ್ಞೂ ಸರ್, ಮ್ಯಾರೇಜ್ ಯಾವ ಮಾಡ್ಕೋತೀರಿ ನೀವು ಅಂತ ಕೇಳಿದ್ರಿ.
ಹಾಂ, ಅವಾಗ ನೀವು ಫುಲ್ಲು ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅವಾಗ. ಹಾಂ
ಅಂದ ಕಡೆ ನಾನು ಇಲ್ರಿ, ಮತ್ತೆ ನೋಡ್ಕೊಂಡು ಇದು ನಾವು ಬಂದು ಹುಡುಗಿ ಐತಿ ಮಿಶ್ರಿಕೋಟೆಯಲ್ಲಿ, ಹೋಗಿ ನೋಡ್ಕೊಂಬರ್ರಿ, ಅದು ಯಾವ ಹೋಗ್ತೀರಿ ನೀವು ಅಂತಂದ್ರಿ. ಸೂಟಿ ನೋಡ್ಕೊಂಡು ಹೋಗ್ತೀನಿ ರೀ. ಸೂಟಿ ಯಾವ ಸೂಟಿ ಐತಿ ನಿಮಗೆ? ಬಕ್ರೀದ್ ಬುಧವಾರ ದಿವಸ ಸೂಟಿ ಯಾವತ್ತು ಹೋಗಿ ನೋಡ್ಕೊಂಡ್ ಬರ್ತೇವೆ ಅಂತ ಹೇಳಿದ್ರಿ. ಹೋಗಿ ನೋಡ್ಕೊಂಬಂದ್ರಿ.
ಹಾಂ,
ಬಂದ ಎಲ್ಲ ಮಗ ಮನ್ಸಿಗೆ ಬಂತ್ರಿ. ಬಂತು ಹ್ಞೂ ರೀ.
ಓಕೆ ಮಾಡ್ಬಿಟ್ರಿ.
ಹೆಣ್ಣು ಬಕ್ರಿಗೆ ನೋಡ್ಕೊಂಡ್ ಬಂದ್ರಿ.
ಅಲ್ರಿ ಅಲ್ಲ ಸರ್, ಬಕ್ರೀದ್ ದಿವಸ ಹೋಗಿ ಹೋದಿ ಸರ.
ಬಕ್ರಿ ದಿವ್ಸ ಹೋಗಿ ಹೆಣ್ಣು ಬಕ್ರಿಗೆ ನೋಡ್ಕೊಂಡ್ ಬಂದ್ರ.
ನೋಡ್ಕೊಂಡ್
ಏನು ಸರ್, ಹೋಗಿ ನೋಡ್ ನೋಡ್ಕೊಂಡು ನೋಡ್ಕೊಂಡು ಬಂದ್ವಿ ಸರ್.
ಹಾಂ
ಆಮೇಲೆ ಅವರು ನಮ್ಮ ಅತ್ತೆಯವರು ಮಾವರು ಮನೆಗೆ ಬಂದು ಸರ್, ಬಂದೆಲ್ಲ ನೋಡಿದ್ರಿ.
ಹಾಂ,
ಅದ್ರ ಮನೆಯಲ್ಲಿ ಇಬ್ಬರು ಅಂಗವಿಕಲ ಇದ್ದಾರಲ್ರಿ. ಅಂದ್ಕೂಡಲೇ ನಮ್ಮ ಮಾಮಾರ ಮತ್ತು ಇಬ್ಬರು ಅಂಗವಿಕಲ ಅದಾರ, ನಮ್ಗಳಿಗೆ ಹೆಂಗೆ ಕೊಡೋದು, ಅವ್ರ ಸೇವೆ ಯಾರು ಮಾಡೋರು, ಒಬ್ಬ ಬುದ್ಧಿಮಾಂದ್ಯ, ಒಬ್ಬ ಬೆಡ್ ರೆಸ್ಟ್ ಸರ್, ಹದಿನೈದು ವರ್ಷ ಬೆಡ್ ರೆಸ್ಟ್ ರೀ, ಹೆಂಗೆ ಮಾಡೋದು ಅಂತ ಮತ್ತೆ ಎಲ್ಲ ನೋಡ್ಕೊಂಡು ವಾಪಸ್ ಹೋದ್ರಿ. ಮತ್ತೆ ಒಂದು ತಿಂಗ್ಳು ಬಿಟ್ಟು ಮತ್ತೆ ಬಂದ್ರಿ ನಮ್ಮ ಅತ್ತಿಯವ್ರು ಬಂದು ಅತ್ತಿಯವ್ರು ಹೇಳಿದ್ರಿ, ಅವ್ರ ನಮ್ಮ ಅಂಗವಿಕಲ ಹೇಗೆ ಇರಲಿ, ಆದ್ರೆ ನಮ್ಮ ಹಳೆಯ ಚಲೋ ಇದನ್ನಲ್ಲ, ನಾವು ಹಳೆಯ ಮುಖ ನೋಡಿ ಕೊಡತ್ತೀವಿ, ಇರಲಿ ಅಂತ ಹೇಳಿದ್ರಿ.
ನಿಮ್ಮ ಅತ್ತೆಯವರು?
ಹ್ಞೂ ಅತ್ತಿಯವ್ರು ಸರ್, ಅತ್ತಿಯವ್ರು ಸರ್,
ನಮ್ಮತ್ತೆ ಸರ್, ಅವ್ರ ನಮ್ಮ ತಾಯಿಯವರು, ನಮ್ಮ ತಾಯಿ.
ವಾ, ನಿಮ್ಮ ತಾಯಿ ಅಂದ್ರೆ ಇವ್ರ ಅತ್ತೆ
ತಾಯಿಯವ್ರು ಸರ್.
ಹಾಂ
ಹ್ಞೂ ಸರ್, ಹಾಂ ಓಕೆ ಮಾಡಿಬಿಟ್ರು ಸರ್.
ಓಕೆ ಮಾಡ್ಬಿಟ್ರು, ಆರ್ಡರ್ ಪಾಸ್.
ಸುಸಲ ಸುಸಲ ಹ್ಞೂ ಸರ್, ಸುಸಲಾಬಾಯಿ ಭೋಸ್ಲೆ ಅಂತ ಹೇಳಿ ಸರ್.
ಹಾಂ
ಹಾಂ ಅತ್ತೆ ಅತ್ತೆಯವ್ರು ರೀ ಇದು ಮಾಡಿದ್ರಿ.
ಓ ಸೂಪರ್, ವಾ.
ಆಮೇಲೆ ಈಗ ಮ್ಯಾ ಲಗ್ನ ಯಾವ ಮಾಡ ಮಾಡ್ಕೊಂಡು ವಿಚಾರ ಬಂತು ಸರ್ ನನಗೆ.
ಹ್ಞೂ,
ರಜೆ ಅಂತ ಹಾಕೋದಿಲ್ಲ ರೀ. ನಾ ಹೇಳಿದ್ರಿ ನಮ್ಮ ಅತ್ತೆಯವ್ರು ಹೇಳಿಬಿಟ್ಟೆ ನಾನು ರೀ, ಸೂಟಿ ಇದ್ದ ದಿವಸ ನಮಗೆ ಮ್ಯಾರೇಜ್ ಮಾಡ್ಬೇಕು ನೀವು, ಸೂಟಿ ದಿವಸ.
ರಜಾಕಾಲ ಮದುವೆಗೆ ಅಂತ.
ಇಲ್ಲ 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 ರೀ, ಸೂಟಿ ಇದ್ದ ದಿವಸ ರೀ.
ಈ ಮದುವೆಗೆ ಹದಿನೈದು ದಿನ ರಜೆ ತಗೊಂತಾರಲ್ಲ, ಅದು ಮಾಡಿಲ್ಲ.
ಇಲ್ಲ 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 ರೀ, ಹತ್ತೊಂಬತ್ತು ತೊಂಬತ್ನಾಲ್ಕರಲ್ಲಿ ರವಿವಾರ ಸುಟ್ಟಿ ಸರ್, ಇಪ್ಪತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತು ತೊಂಬತ್ನಾಲ್ಕರಲ್ಲಿ ಸು ಹಾಂ ಹಾಂ ಹ್ಞೂ ಸರ್,
ತೊಂಬತ್ನಾಲ್ಕು ಕರೆಕ್ಟಾಗಿ ಮೂವತ್ತು ವರ್ಷ ಆಯ್ತು ಮದುವೆ ಆಗಿ.
ಹಾಂ
ಹ್ಞೂ ರೀ ಸರ್, ಹ್ಞೂ sir, yes thank you sir.
ಏಪ್ರಿಲ್ sir ಕರೆಕ್ಟಾಗಿ ಯಾವ ಡೇಟ್ ಯಾವ ಡೇಟು
ಟ್ವೆಂಟಿ ಫೋರ್ ಸರ್, ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ನಾಲ್ಕು ಹತ್ತೊಂಬತ್ತು ತೊಂಬತ್ನಾಲ್ಕು ರೀ.
ಸರ್? ಮೊನ್ನೆ ಕರೆಕ್ಟಾಗಿ ಮೂವತ್ತು ವರ್ಷದ ಆನಿವರ್ಸರಿ,
ಹಾಂ ಹಾಂ ಹಾಂ
ಹಾಂ ಹ್ಞೂ ಸರ್, ಹ್ಞೂ ರೀ.
ರಾಜ್ಕುಮಾರ್ ಹುಟ್ಟಿದ ಹುಟ್ಟಿದಬ್ಬ ಅದು ಟ್ವೆಂಟಿ ಫೋರ್ತ್ ಏಪ್ರಿಲ್.
ಹೌದು ಹೌದು sir, ಹೌದು.
Thank you, thanks sir.
ಸ್ನೇಹಿತರೆ, ಎಲ್ಲ ವಿಶ್ ಅವರಿಗೆ ಮೂವತ್ತು ವರ್ಷದ ವಿವಾಹ ವಾರ್ಷಿಕೋತ್ಸವ ಒಳ್ಳೇದಾಗ್ಲಿ ನಿಮ್ಗೆ, ಹೀಗೆ ಇರಿ.
Thanks sir. ಆಮೇಲೆ ಸರ್ ಲಗ್ನ ಪತ್ರ ಹೆಂಗೆ ಕೊಡ್ತೀಯಪ್ಪ ಅಂದ್ರೆ ಲಗ್ನ ಪತ್ರ ಬೆಳಿಗ್ಗೆ ಎದ್ದು ಹೋಗಿ ಸ್ವಲ್ಪ ಕೊಡ್ತಿದ್ರಿ, ಮತ್ತು ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಬಂದು ಮತ್ತೆ ಅಷ್ಟು ಕೊಡ್ತಿದ್ರಿ.
ಹಾ ಹಾ ಹಾ
ಆಮೇಲೆ ನಮ್ಮ ಶನಿವಾರ ಎಂಗೇಜ್ಮೆಂಟ್ ಆತ್ರಿ ಹುಬ್ಳಿಯಲ್ಲಿ, ತುಳಜಾಭವಾನಿ ಗುಡಿಯಲ್ಲಿ ಶನಿವಾರ ಎಂಗೇಜ್ಮೆಂಟ್ ರೀ.
ಹಾ ಅವತ್ತು ರಜೆ ಆಯ್ತು.
ಸಾಯಂಕಾಲ ಸಾಯಂಕಾಲ ಸರ್
ಡ್ಯೂಟಿ
ಓ, ಡ್ಯೂಟಿ ಮುಗಿಸೇ
ಡ್ಯೂಟಿ ಮುಗಿಸಿ.
ಮುಗಿಸ್ಕೊಂಡು ಹೌದು ಸರ್,
ಹಾಂ ರೀ,
ಮಾಡೋದೆಲ್ಲ ನೀವು, ರಜೆ
ಹೌದು ಸರ್, ಡ್ಯೂಟಿ
ಅವತ್ತು ಹಾಫ್ ಡೇ
ಹಾಕಂಗಿಲ್ಲ.
ಇಲ್ಲ ಇಲ್ಲ, ಹಾಲಿಗೆ ಬರೋವರೆಗೂ ಡ್ಯೂಟಿ ಕಂಪ್ಲೀಟ್ ಆತ ಅವ್ರದ್ದು.
ಇಲ್ಲ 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 ಸರ್, ಡ್ಯೂಟಿ ಮುಗಿಸಿ
ಹಾ
ಎಂಟು ಗಂಟೆಗೆ ಹಾಲಿಗೆ ಬಂದ್ರು ಸರ್ ಅವರು.
ಅಲ್ಲಿ ಎಂಗೇಜ್ಮೆಂಟ್ ಸರ್ ನಮ್ದು.
ರಾತ್ರಿ ಎಂಟಿಗೆ.
ಹಾ,
ಹ್ಞೂ, ಶನಿವಾರ ದಿವಸ ಎಂಗೇಜ್ಮೆಂಟ್ ಸರ್.
ಹ್ಮ್
ಎಂಗೇಜ್ಮೆಂಟ್ ರೀ.
ಮತ್ತು ಸಂಡೇ ಬೆಳಿಗ್ಗೆ ಮ್ಯಾರೇಜ್ ಸರ್.
ಹಾ
ಹಾ
ಸಂಡೇ ಮ್ಯಾರೇಜ್ ಆದ ಕೂಡ ಮತ್ತೆ ಮಂಡೇ ದಿವಸ ನಾನು ಡ್ಯೂಟಿ ಹೊಂಟ್ರಿ. ಇಲ್ಲ ಹುಣ ಹೆಣ್ಮಕ್ಳು ಅಂದ್ರೆ ಏ ಅರ್ಶನ ಮೇಲೆ ಹೊರಗೆ ಹೋಗ್ಬಾರ್ದು ನೀನು ಅಂತಂದ್ರಿ.
ಹಾ
ನಾ ಯಾವ ಅರ್ಶನ ಯಾವುದೂ ಇದು ಮಾಡೋದಿಲ್ಲ, ಕಾಯಕವೇ ಕೆಲಸ ಅಂತ ಡ್ಯೂಟಿ ಹಾಜರ.
ನಾವು ಅದನ್ನ ಬಿಟ್ಟು ಡ್ಯೂಟಿಗೆ ಹೋಗ್ಬಿಟ್ರಿ,
ಹಾಂ ರೀ, ಹಾಜರ.
ಹಾ
ನೀವು ಬೈದಿಲ್ಲ?
ಬೈಲಿಲ್ಲ ಸರ್, ಅದಷ್ಟೊಂದು ತಲೆಯಾಗ ಇರ್ಲಿಲ್ಲ ಸರ್ ಅವಾಗ,
ಹಾ
ಆಮೇಲೆ ಸರ್
ಯಾಕೆ ಇವ್ರು ಬಿಟ್ಟು ಹೋದ್ರು ಅಂತೇಳಿ.
ಹಾ ಹಾ
ಈಗೇನಿರು ಇದ್ದಿದ್ರೆ ಏನ್ ತರಾಟೆ ತಗೋತಿದ್ವೋ ಗೊತ್ತಿರ್ಲಿಲ್ಲ.
ಈಗ ಒಂದು ಮಾತ್ರೆ ಹಾಕ್ತಾ ಇದ್ರಿ ಒಂದು.
ಹ್ಞೂ ಸರ್, ಸೋಮವಾರ ಡ್ಯೂಟಿಗೆ ಹಾಜರ, ಸೋಮವಾರ ಡ್ಯೂಟಿಗೆ ಹಾಜರ ಸರ್. ಮತ್ತು ಹ್ಞೂ ಸರ್, ಮತ್ತು ಮಂಗಳವಾರ ಗುಡ್ಡಕ್ಕೆ ಹೋಗ್ಬೇಕಲ್ಲ ಸರ್, ಎಲ್ಲ ಗುಡ್ಡಕ್ಕೆ ಹೋಗ್ಬೇಕಲ್ಲ ರೀ, ಅದು ಕಾರ್ಯ ಮಾಡ್ಲಿಕ್ಕೆ ಎಲ್ಲ ಗುಡ್ಡ ರೀ.
ಸೋಮವಾರ ಡ್ಯೂಟಿಗೆ ಹೋದ್ರಿ, ಏನಕ್ಕೆ? ಎಲ್ಲ ಗುಡ್ಡಕ್ಕೆ
ಹೋಗ್ಬೇಕು, ಕಾರ್ಯ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ ಸರ್. ಸಾಯಂಕಾಲ ಕಾರ್ ಮಾಡ್ಕೊಂಡು ಹೋಗಿ ಸರ್ ಎಲ್ಲ ಗುಡ್ಡಕ್ಕೆ ರೀ.
ಡ್ಯೂಟಿ ಮುಗಿಸಿ.
ಹ್ಞೂ, ಡ್ಯೂಟಿ ಮುಗಿಸಿ ಸರ್, ಮುಗಿಸಿ ಬಂದೆ ಸರ್.
ಹಾ
ಮತ್ತು ಆಮೇಲೆ ಇನ್ನು ಅದು ಮುಗೀತು ರೀ. ಇನ್ನು ಸತ್ಯನಾರಾಯಣ ಪೂಜೆ ಒಂದು ಮಾಡ್ಬೇಕಲ್ಲ ಸರ್, ಮೇಲೆ ಸತ್ಯನಾರಾಯಣ ಪೂಜೆ ಮಾಡ್ತಾರಲ್ಲ, ಅದು ಯಾವಾಗ ಮಾಡೋದು?
ಹಾ
ಸಂಡೇ ಮಾಡ್ಕೊಂಡು ಸರ್ ಸತ್ಯನಾರಾಯಣ ಪೂಜೆ. ರೈ ಹ್ಞೂ sir, same Sunday sir.
ನೆಕ್ಸ್ಟ್ ಕಮಿಂಗ್ ಸಂಡೇ. ಹ್ಞೂ
ಆಯ್ತು, ಸತ್ಯನಾರಾಯಣ ಪೂಜೆ ಮಾಡ್ಕೊಂಡು ಸರ್.
ಹ್ಞೂ
ಆಮೇಲೆ ಮತ್ತೆ ರಾತ್ರಿ ಸತ್ಯನಾರಾಯಣ ಪೂಜೆ ಮಾಡಿಕೊಂಡು ಆಮೇಲೆ ಮಾಡ್ಕೋಂತ ಇದು ಮಾಡಿದ್ವೆಲ್ಲ ಮಾಡಿದ್ದೀವಿ ಸರ್. ಆಮೇಲೆ ಹತ್ತೊಂಬತ್ತು ನೂರ ಇಪ್ ಹದಿನೇಳು ನಾಲ್ಕು ಅದು ತೊಂಬತ್ತೈದು ಇಸ್ವಿಯಲ್ಲಿ ಸರ್ ನಮ್ಮ ದೊಡ್ಡ ಮಗಳ ಇದು ಹುಟ್ಟಿ ಹುಟ್ಟಿಲ್ಲ ಸರ್ ಹುಬ್ಳಿ ಹುಬ್ಳಿಯಲ್ಲಿ ಹುಬ್ಳಿಯಲ್ಲಿ ಇದ್ದಾರೆ ಸರ್ ಆಕೆಗೆ. ಅದು ನೋಡಲಿಕ್ಕೆ ಎಲ್ಲರೂ ನೋಡ್ಲಿಕ್ಕೆ ಹೋಗ್ಬರ್ತೀನಿ ನೋಡಪ್ಪ ಅಂತಂದ್ರೆ ನಾ ಡ್ಯೂಟಿ ಮುಗಿಸಿ ಹೋಗ್ತಾ ಹೋಗ್ತೀನಿ, ಡ್ಯೂಟಿ ಮುಗಿಸಿ ನೋಡ್ಲಿಕ್ಕೆ ಹೋಗಿದ್ದೆ ಸರ್.
ಅಯ್ಯೋಯ್ಯೋ.
ಹದಿನೇಳು ನಾಲ್ಕು ತೊಂಬತ್ತೈದು ರೀ ನಮ್ಮ ರಜನ ರೀ ಫಸ್ಟ್ ಹುಟ್ಟಿದ.
ಹಾಂ ಹಾಂ
ಸೆಕೆಂಡ್ ಮಗಳು ಎರಡು ತೊಂಬತ್ತಾರಕ್ಕೆ ಹುಟ್ಟಿದ್ದಾರೆ, ಜಯಶ್ರೀ ಅಂತ ಹೇಳ್ರಿ.
ಹಾಂ ಓ ಜಯಶ್ರೀ ಅದೇ ನಂಗೆ ಫೋನ್ ಮಾಡ್ತಾ ಇದ್ರು ಅವರು.
ಆಮೇಲೆ ಲಾಸ್ಟ್ ಹತ್ತೊಂಬತ್ತು ಹಾಂ ಅವ್ರು ಹ್ಞೂ ರೀ ಹ್ಞೂ ರೀ
ಹಾ ಹಾ ಹಾ
ಹಾಂ ಹ್ಞೂ
ಎರಡನೇ ಎರಡನೇ ಮಗಳು ರೀ. ಹತ್ತೊಂಬತ್ತು ತೊಂಬತ್ತೊಂಬತ್ತು ನಮ್ಮ ಮಗ ಹುಟ್ಟಿದ್ದು ಸರ್, ನಾಲ್ಕು ಹತ್ತು ತೊಂಬತ್ತೊಂಬತ್ತಕ್ಕೆ.
ಸೊ ಇವರೇ ಕೊನೆಯವರು.
ಹಾಂ ಸರ್.
ಫಸ್ಟ್ ಡೆಲಿವರಿ ಹೋಗುವಾಗ ಸರ್ ನಾನು ನಮ್ಮ ತಾಯಿಯವರು ಹುಬ್ಳಿ ಹಳೆ ಬಸ್ ಸ್ಟ್ಯಾಂಡ್ ಇತ್ತು ಅವಾಗ.
ಹಾಂ
ಹಳೆ ಬಸ್ ಸ್ಟ್ಯಾಂಡಿಂದ ಬಸ್ ಇಳ್ಕೊಂಡು, ಮಿಶ್ರಕೋಟೆಯಿಂದ ಬಸ್ ಇಳ್ಕೊಂಡು ನಾನು ನಮ್ಮ ತಾಯಿಯವ್ರ ಪೇನ್ ಸ್ಟಾರ್ಟ್ ಆಗಿತ್ತು ನನಗೆ. ನಾವು ಹೊಂಟಿದ್ವಿ ಸರ್.
ಹಾಂ
ಹೋಗ್ತಾ ಹೋಗ್ತಾ eleven thirty twelve o'clock ಇವರು ಧಾರವಾಡದಿಂದ ಕ್ಯಾಶ್ ತಗೊಂಡು ಇದು ಹುಬ್ಳಿ ಬ್ರಾಂಚಿಗೆ ಕೊಡಾಕ್ ಬಂದಿದ್ರು ಇವರು.
ಹ್ಞೂ ಹಾಂ
ಡ್ರೆಸ್ ಮೇಲೆ ಇದ್ರು, ವೈಟ್ ಡ್ರೆಸ್ ಮೇಲೆ ಇದ್ರು.
ಹಾಂ
ಅನಾಯಾಸ ಎದುರಿಗೆ ಸಿಕ್ಕ್ರವರು
ಬೊಬ್ಬ ಅಚಾನಕ್ಕಾಗಿ.
ಹಾಂ
ಅಚಾನಕ್. ಅವ್ರು ನಾವು ಡೆಲಿವರಿಗೆ ಹೊಂಟಿವಿ ಅಂತ ಇವ್ರಿಗೆ ಗೊತ್ತಿಲ್ಲ, ಇವ್ರು ಕ್ಯಾಶ್ ತಗೊಂಡ್ ಬರ್ತಾರಂತ
ಹಾಂ
ಹ್ಞೂ
ಅವ್ರು ನಮಗ್ ಗೊತ್ತಿಲ್ಲ, ಏನೂ
ನಿಮ್ಗೆ ಅವು ಮೊಬೈಲ್ ಇಲ್ಲ, ಏನಿಲ್ಲ,
ಏ ಸರ್.
ಇಲ್ಲ ಸರ್.
ಹಾಂ ಹೌದು ಸರ್.
ಕಮ್ಯುನಿಕೇಶನೇ ಇಲ್ಲ
ಫಿಕ್ಸ್ ಆದ್ಮ್ಯಾಗ ಸರ್ ಒಂದು ಫೋನ್ ಇಲ್ಲ, ಏನಿಲ್ಲ. ಯಾವಾಗ ಲೆಟರ್ ಅಂತಂದ್ರ ಒಂದ್ ತಿಂಗಳದಾಗ ಎರಡು ಲೆಟರ್ ಇವ್ರ ಕಡೆಯಿಂದ ಬರ್ತಿತ್ತು ಮಿಶ್ರಕೋಟಿಗೆ ನಮಗೆ.
ನಿಮಗೆ. ಹೇಗಿದೀಯಾ?
ಯಾವ ಥರ ನಮ್ಮ ತಂದೆಯವ್ರಿಗೆ ಬರ್ತಿತ್ತು ಅದು ಲೆಟ್ರು.
ಹಾಂ ಅಯ್ಯಯ್ಯೋ,
ಅಪ್ಪಾಜಿ ಮಮ್ಮಾರಿ ರೀ.
ಮಾಮಾರ ಹೆಂಗದಿರಿ, ಮಾಮಾರ ಹೆಂಗದಿರಿ, ಮಮ್ಮಿ ಮಾಮಿ ಹೆಂಗದಿರಿ, ಇವರು ನಮ್ಮ ಅಣ್ತಮ್ಮರ ಹೆಸರೆಲ್ಲ ಬರೋದು, ಎಲ್ಲಾರು ಆರಾಮದಿರಿ, ಭಾರತಿಗೆ ಹೇಳ್ರಿ ಕೇಳಿದೆ ಅಂತ ಹೇಳಿ.
ಒಂದೇ ಲೈನು.
ಹೌದು, ಯಾವುದು ಅದಾವ ಸರ್ ಲೆಟರ್ಗಳು ಅದಾವ ಇವ್ರ ಹತ್ರ.
ಅಯ್ಯೋ ಕೊಡಿಮಾ, ಅದೆಲ್ಲ ಅಮೂಲ್ಯ ದಾಖಲೆ ಅದು
Thanks.
ಓ ಈ ಭಾರತಿ ಕೊಡ್ರಿ, ಹೇಳ್ರಿ ಆರಾಮದೇನಂತ ಹೇಳಿ, ಹೆಂಗದಾಳ ಕೇಳ್ರಿ. ನಮ್ಮ ತಂದೆಯವರು ಓದಿ ಅದು ಯಾವಾಗ ಇಂಗ್ಲೆಂಡ್ ಕವರ್ ಸರ್, ಅವಾಗ ಇಂಗ್ಲೆಂಡ್ ಲೆಟ್ರ್, ಆ ಇಂಗ್ಲೆಂಡ್ ಲೆಟ್ರ್ ಫುಲ್ ಎಲ್ಲ ಬರೋದ್ರಿಂದ ನನಗೆ ಪತ್ರ ಬಂದೈತೆ ನೋಡುವ ಧಾರವಾಡದಿಂದ ಅಂತ ಅಪ್ಪಾರ್ ನನಗೆ ಹೇಳೋರು.
ಹಾಂ ಇಂಡಿಯನ್ ಲೆಟ್ರು. ಹಾಂ,
ಏನು ಬರ್ದಾರ ಏನೋ, ಏ ಹಾಂ ಏನು ಬರ್ದಾರ ಏನೋ ಒಂದು ಕ್ಯೂರಿಯಾಸಿಟಿ ನನಗೆ.
ಫಸ್ಟ್ ಎಲ್ಲ ಓದ್ಬಿಟ್ರು ಅವರು ನಿಮ್ಮ ಅಪ್ಪರು. ಹಾಂ,
ಆದ್ರೆ ಅಪ್ಪಾರ್ ಓಪನ್ ಮಾಡಿ ಓದಿ ಹಾಂ ತಗೋವಾ ಅಂಥೇಳಿ ಲೆಟ್ರ್ ನನ್ನ ಕೈ ಕೊಡ್ತಿದ್ರು.
ಆಮೇಲೆ ಸರ್ ನಮ್ಮ ತಂದೆಯವರು ಶಿವಲ್ ಇದ್ದಾಗ ಸರ್ ಅವನು ಭಾಳ ತೊಂದರೆ ಇತ್ತು ಸರ್, ಭಾಳ ಕಷ್ಟ ಐತೆ ಸರ್, ಭಾಳ ಭಾಳ ಕಷ್ಟ ಐತೆ ರೀ. ನಮ್ಮ ತಂದೆಯವ್ರು ಯಾರು ಎರಡು ರೂಪಾಯಿ ಮೂರು ರೂಪಾಯಿ ಹಿಂಗೆ ಕೊಟ್ಟು ಸರ್, ಅದು ಚಾ ಕುಡಿತಿದ್ದಿಲ್ಲ ರೀ.
ಹಾಂ,
ಚಾ ಕುಡಿಪ ಬಾಬ್ರ ನಮ್ಮ ಅಪ್ಪ ಅಪ್ಪಾರಿಗೆ ಕೊಡ್ತಿದ್ರಿ. ಅದೇ ಎರಡು ರೂಪಾಯಿ ತೊಗೊಂಡು ಅಕ್ಕಿ ತೊಗೊಂಬರ್ತೀವಿ ಸರ್, ಒಂದು ಕಿಲೋ ಅಕ್ಕಿ ಸರ್. ಆ ಅಕ್ಕಿಯಲ್ಲೆಲ್ಲ ಊಟ ಮಾಡ್ತೀವಿ ಸರ್ ನಾವು ಆ ಟೈಮ್ದಲ್ಲಿ. ಮತ್ತು ರೊಟ್ಟಿ ಇಲ್ಲ ಸರ್, ಅವು ಭಾಳ ಕಷ್ಟಪಟ್ಟಿವಿ ಸರ್. ನಾನು ಪಟ ಮಾರೋದು ಸರ್, ಆಕಾಶ ಪಟ್ಟಿ ಮಾರೋದು, ಆಮೇಲೆ ಕಾಯಿಪಲ್ಲೆ ಮಾರೋದು ಸರ್, ಕಬ್ಬು ಬಸಿ ಸರ್, ಐಸ್ ಕ್ರೀಮ್ ಮಾರೇನು ಸರ್, ಐಸ್ ಕ್ರೀಮ್ ಕೂಡ ಮಾರೇನು ರೀ. ಆಮೇಲೆ ಕರ್ನಾಟಕ ಗಾದಿ ಕಾರ್ಖಾನೆ ಒಳಗೆ ಎರಡು ರೂಪಾಯಿ ಹಂಗೆ ಗಾದಿ ಹಾಕು ಸರ್, ಮನೆಗೆ ಕೊಟ್ಟು ಬರ್ತಿದ್ರಿ. ಆಮೇಲೆ ನಸಿಕಲಿ ಮೂರುವರೆಗೆ ಹಾಲು ಬರ್ತಿತ್ತು ಸರ್, ಕೆ ಎಮ್ ಎಫ್ ಹಾಲು ರೀ, ಬಾಟ್ಲಿ ಹಾಲು ಬರ್ತಿತ್ತು ರೀ. ಹೋಗಿ ಎಲ್ಲ ಬ ಸೈಕಲ್ ಮೇಲೆ ತೊಗೊಂಡು ಎಲ್ಲ ಹಾಲು ಬ ಕೊಟ್ರಿ. ಒಂದು ಮನೆಗೆ ನಮಗೆ ಮೂರು ರೂಪಾಯಿ ಸರ್ ಅವಾಗ. ಅದು ಮುಗಿದ ತಕ್ಷಣ ಸೀದಾ ಇದಕ್ಕೆ ಬರ್ತಿತ್ತು ಸರ್. ನಾನು ಮನೆಗೆ ಬಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡು ಪೇಪರ್ ಹಂಚಕ್ಕೆ ಹೋಗಿದ್ದೆ ಸರ್ ನಾನು, S K paper D C R ಕಡೆ ಸರ್. ಅವು ಪೇಪರ್ ಹಂಚಿ ಪೇಪರ್ ಮುಗಿದ ತಕ್ಷಣ ಮತ್ತೆ ಕಾರ್ಪೊರೇಷನ್ ಬ್ಯಾಂಕಿಗೆ ಹೋಗಿದ್ರಿ. ಕಾರ್ಪೊರೇಷನ್ ಬ್ಯಾಂಕಿಗೆ ಹೋದ ಕೂಡಲೇ ಅಲ್ಲಿ ಹೋಗಿ ಭೇಟಿ ಸರ್, ನಮಸ್ಕಾರ ಸರ್ ಅಂದ್ಕೊಳ್ಳಿ, ಇಲ್ಪ ಬಾಬ್ರದ್ದು ಯಾರು ರಜೆ ಹಾಕಿಲ್ಲ, ನೀ ನಾಳೆ ಬಾ ಅಂತಾರೆ. ಮತ್ತು ಹಂಗೆ ಕೆನರಾ ಬ್ಯಾಂಕಿಗೆ ಹೋಗಿದ್ರಿ. ಅಲ್ಲಿ ಹೋದ ಕೂಡಲೇ ಬಾಬಾರೊಬ್ಬರು ಒಂದು ವಾರ ರಜೆ ಹಾಕ್ಯಾರ ಬಾ ಮಾಡ್ಬಾ ಅಂತಿದ್ರಿ.
ಸೊ ಯಾರನ್ನ ರಜೆ ಹಾಕಿದ್ರೆ ನಿಮ್ಗೆ ಡ್ಯೂಟಿ ಕರೆಯೋರು
ಹಾಂ ಅವು ಮಾಡ್ತಿದ್ರಿ. ಈ ಬ್ಯಾಂಕ್ ಸೇರೋ ಮುಂಚೆ ಸರ್. ಹ್ಞೂ ರೀ, ಅಲ್ಲಿ ನಮಗೆ ಕೆನರಾ ಬ್ಯಾಂಕ್ನಲ್ಲಿ ಸರ್ ಒಂದು ದಿವ್ಸಕ್ಕೆ ಹದಿಮೂರು ರೂಪಾಯಿ ಪಗಾರ ಸರ್.
ಸೇರೋ ಮುಂಚೆ
ಬೆಳಿಗ್ಗೆ ಹತ್ತು ಗಂಟೆಗೆ ಹೋದ್ರಿ, ರಾತ್ರಿ ಎಂಟು ಗಂಟೆ ಮಟ್ಟ ಸರ್. ಲೇಜರ್ ಹಿಡಿದು ಇದು ಮಾಡೋದು ಭಾಳ ಕೆಲಸ ಆಗ್ತದೆ ಸರ್, ಹದಿಮೂರು ಪಗಾರ ರೀ.
ಅಸ್ಟೆಂಟ್ ಅಟೆಂಡರ್ ಪೋಸ್ಟ್.
ಹ್ಞೂ ಸರ್. ಇಲ್ಲ ಸರ್, ಅಟೆಂಡರ್ ಪೋಸ್ಟ್ ರೀ, ಅಟೆಂಡರ್ ಪೋಸ್ಟ್ ರೀ. ಮತ್ತು ನೆಕ್ಸ್ಟ್ ಡೇ ನಾ ಅಲ್ಲಿ ಮುಗಿದ ತಕ್ಷಣ ಮತ್ತೆ ಕಾರ್ಪೊರೇಷನ್ ಬ್ಯಾಂಕಿಗೆ ಹೋಗಿದ್ರಿ. ಅಲ್ಲಿ ಅವರು ಬಾಬಾರೊಬ್ಬರು ರಜೆ ಹಾಕಿದ್ರೆ ಬಾಪ ಒಂದು ವಾರ ಮಾಡಿ ಅಂತಿದ್ರು ಸರ್. ಅಲ್ಲಿ ಒಂದು ದಿವ್ಸಕ್ಕೆ ರೀ ಹದಿನೆಂಟು ರೂಪಾಯಿ ಹನ್ನೆರಡು ಸರ್. ಹಂಗೆ ಮಾಡ್ಕೊಂಡು ಮಾಡ್ಕೊಂತ ಕಡೆಗೆ ಪೋಸ್ಟ್ ಆಫೀಸ್ನಲ್ಲಿ ಸ್ವಲ್ಪ ಕೆಲಸ ಮಾಡಿ ಸರ್. ಪೋಸ್ಟ್ ಆಫೀಸ್ನಲ್ಲಿ ಇವು ಟಪಾಲ್ ತಗೊಂಬರೋದು ರೀ, ಹದಿನೆಂಟು ಬಿ ಟಪಾಲ್ ರೀ. ತಪ್ಪ ತಗೊಂಡು ಬಂದ್ರಿ, ಅವು ಚಾಪ ಹೊಡೆದು ಎಲ್ಲ ಒಂದಿಷ್ಟು ಸರ್ ಯಾಕೆ ಕೊಡೋದು ರೀ ಪೋಸ್ಟ್ ಮಾಸ್ಟರ್ ಸಾರ್ಟಿಂಗ್ ಮಾಡ್ಲಿಕ್ಕೆ ರೀ. ಅವು ಪಗಾರ ಸರ್ ನಮ್ಗೆ ಒಂದು ದಿವ್ಸಕ್ಕೆ ರೀ ಮೂರು ಸತಿ ಆಗ್ಬೇಕು ಸರ್, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ರೀ. ಹದಿನೆಂಟು ಡಬ್ಬಿ ರೀ, ನಾಲ್ಕು ರೂಪಾಯಿ ಎಂಬತ್ತು ಪೈಸಾ ಸರ್ ಪಗಾರ ನಮ್ಗೆ. Four eighty paisa sir one ಡೇಗೆ ರೀ. ಆಮೇಲೆ ಪೋಸ್ಟ್ ಮ್ಯಾನ್ ಯಾರು ರಜೆ ಹಾಕಿದ್ರೆ ಅದು ಡ್ಯೂಟಿ ಮಾಡಿದ್ದೀನಿ ಸರ್ ನಾನು. ಪೋಸ್ಟ್ ಮ್ಯಾನ್ ಡ್ಯೂಟಿ ಮಾಡಿದರೆ ಒಂದು ದಿವ್ಸಕ್ಕೆ ಹನ್ನೊಂದು ರೂಪಾಯಿ ಪಗಾರ ಸರ್, ಲೆವೆನ್ ರುಪೀಸ್ ರೀ. ಅದು ಮಾಡಿದ್ರಿ. ಅಲ್ಲಿ ಇದಕ್ಕೆ ಹೋಗಿ ಕೊಟ್ಟು ಬರ್ತಿದ್ರಿ. ಆಮೇಲೆ ಹಂಗೆ ಮಾಡ್ಕೊಂಡು ಮಾಡ್ಕೊಂತ ಇದು ಭಾಳ ಕಷ್ಟ ರೀ ಸರ್, ಭಾಳ ಕಷ್ಟ ಅದ ರೀ.
ನೀವು ರಜಾ ಹಾಕುವಾಗ ಹಾಕ್ತಿರೋ ಕೆಲಸ ಮಾಡ್ತೀರ, ತೊಂದರೆ ಇರಲಿಲ್ವ ನಿಮ್ಮ ಲೈಫ್ಗೆ? ಈಗ ಯಾರೋ ಮದುವೆ ಕರೀತಾರೆ, ಇನ್ನೊಂದು ಕರೀತಾರೆ, ಶುಭ ಕಾರ್ಯ, ಇನ್ನೊಂದು ಒಳ್ಳೇದು ಕೆಟ್ಟದಿರ್ತವೆ. ಸೊ ಅವಾಗ ಹೆಂಗೆ ಮ್ಯಾನೇಜ್ ಮಾಡಿದ್ರು? ರಜಾನೇ ಹಾಕಿಲ್ಲ ಅಂತಾರಲ್ಲ.
ಸರ್ ಅವಾಗ ಹೆಂಗಿತ್ತಂದ್ರೆ ಸ್ಟಾರ್ಟಿಂಗ್ ನನಗೆ ಮದುವೆ ಮಾಡಿ ಕೊಟ್ಟಾಗ ಏನು ಹೇಳಿದ್ರಂದ್ರೆ, ಬ್ಯಾಂಕ್ನ್ಯಾಗ ಅದಾರ, ಚಲೋ ಕೆಲಸ, ಇಬ್ರು ಅಣ್ತಂಬ್ರು ಅದಾರ, ಅವರು ಒಂದು ಸ್ವಲ್ಪ ಆರಾಮಿಲ್ಲ, ಏನೂ ತೊಂದರೆ ಇಲ್ಲ, ಗೋರ್ಮೆಂಟ್ ಜಾಬ್ ಐತಿ ಅಂಥೇಳಿ ಅವರೆಲ್ಲ ಫಿಕ್ಸ್ ಮಾಡ್ಕೊಂಡ್ಬಿಟ್ರು ಸರ್. ಅಲ್ಲಿಂದ ಒಂದು ಹೆಣ್ಣು ಅಂತಂದ್ರೆ ಮದುವೆ ಯಾವ ಥರ ಇರ್ತೈತಿ ಎಲ್ಲನೂ ನಮಗೂ ಕನಸುಗಳು ಇರ್ತಾವ, ಆದ್ರೆ ಈ ರೀತಿ ಇರ್ತೈತೆ ಅನ್ನೋ ನನಗೆ ಗೊತ್ತಿರಲಿಲ್ಲ. ಇದು ಇವರು ರಜಾ ಹಾಕದೇ ಇರ್ತಾರ, ಅದೊಂದು ನನಗೆ ಗೊತ್ತಿರ್ಲಿಲ್ಲ. ಇಲ್ಲಿ ಬಂದ ಮೇಲೆ ತಾಯಿಯವ್ರು ಅಂದಿದ್ರು, ಆದ್ರೆ ಇವ್ರು ಈ ಥರ ರೆಕಾರ್ಡ್ ಮನುಷ್ಯ ಅಂತ ನನಗೂ ಗೊತ್ತಿರ್ಲಿಲ್ಲ.
ಹ್ಞೂ
ಬಂದ ಮೇಲೆ ಇವ್ರ ಮನೆಯೊಳಗೆ ಹ್ಯಾಂಡಿಕ್ಯಾಪ್ ಅದಾರ ಅಂದ್ರೆ ಹಿಂಗ ಒಂಚೂರು ಮಲ್ಕೊಂಡು ಅಡ್ಡಾಡ್ತಾರ ಅನ್ನೋಂಗಿತ್ತು. ಟ್ವೆಂಟಿ ಫೈವ್ ಇಯರಿಂದ ಒಬ್ರು ಬೆಡ್ ರಿಡನ್ ಇದ್ರು ಸರ. ಇನ್ನೊಬ್ರು ಮಾತಾಡಕ್ಕೆ ಬರ್ತಿದ್ದಿಲ್ಲ, ಕಿವಿ ಕೇಳ್ತಿತ್ತು. ನಾವೇನು ಮಾತಾಡ್ತೇವಲ್ಲ ಅದು ಅನಲೈಸ್ ಮಾಡ್ಕೊಂತಿದ್ರಿ ಎಲ್ಲಾನು, ಹೇಳಾಕ್ ಬರ್ತಿರ್ಲಿಲ್ಲ.
ಅದು ಕೇಳಿಸ್ಕೊತಿದ್ರು, ಹೇಳಕ್ಕೆ ಬರ್ತಿರ್ಲಿಲ್ಲ.
ಈಗ ಚಂದ್ರು ಬಾ ಅಂತಂದ್ರೆ ಬರ್ತಿದ್ರಿ ಅವರು. ಈಗ ಬಾಯಿ ಇಲ್ದವ್ರಿಗೆ ಕಿವಿ ಕೇಳೋದಿಲ್ಲ ಅಂತಾರ.
ಹ್ಞೂ, ಇದು ವಿಶೇಷ ಕೇಸು.
ಹೌದಿಲ್ರಿ, ಬಾಯಿ ಇಲ್ದವ್ರಿಗೆ ಕಿವಿ ಕೇಳೋದಿಲ್ಲ ಅಂತಾರ. ಬಟ್ ಇವನಿಗೆ ಬಾಯಿ ಒಂದೇ ಇರಲ್ಲ, ಕಿವಿ ಕೇಳ್ತಿತ್ತು, ಎಲ್ಲ ಚಂದಾಗೇನೆ ಇತ್ತು.
ವಾವ್.
ಮಾಡ್ಕೊಂಡು ಬಂದ್ವಿ, ಹೋದ್ವಿ, ಎಲ್ಲ ಇದು ದಿನಚರಿ ಚಾ ಸ್ಟಾರ್ಟ್ ಆತ್ ನಂದು.
ಸೊ ಅವ್ರ ಸೇವೆ ನೀವೇ ಮಾಡಿದಿರಿ, ನಿಮ್ಮ ಮೈದುನರು.
ಹೌದು ಸರ್, ಮೈದ್ನಂದು ಬಂದ್ವಿ, ಅಲ್ಲಿಂದ ಬಂದ್ವಿ. ಇಲ್ಲೇ ಹಿಂಗೆ ನಮಗೆ ಹೆಂಗೆ ಕರ್ಕೊತಾರಲ್ಲ ಅದೇ ರೀತಿ ನಮ್ಮನ್ನು ಒಳಗೆ ಕರ್ಕೊಂಡ್ರು.
ಅದೇ ಸಿನಿಮಾದಲ್ಲಿ ಸೇರೆಲ್ಲ ಓದು ಸೇರ್ ಕರ್ಕೊತಾರೆ
ಹಾಂ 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 ಕರ್ಕೊಂಡ್ರು.
ಹಾಂ,
ಒಂದು ಮೂರ್ನಾಲ್ಕು ದಿನ ಪೂಜೆ ಪುನಸ್ಕಾರ, ಮನೆಯದೆಲ್ಲ ಕೆಲಸ ಮುಗೀತು.
ಎಲ್ಲಮ್ಮನ ಗುಡ್ಡ, ಸತ್ಯನಾರಾಯಣ ಪೂಜೆ ಎಲ್ಲ ಮುಗೀತು.
ಆ ಗುಡ್ಡ ಎಲ್ಲ ಗುಡ್ಡನೂ ಮುಗೀತು.
ಹಾಂ,
ಎಲ್ಲರೂ ಊರಿಂದ ಬಂದವರು ಅವ್ರವ್ರ ಮನೆ ಸೇರಿದ್ರು. ನಮ್ಮ ಜೀವನ ಹೆಂಗಂದ್ರೆ ಇವ್ರು ದಿನಾನು ಸೈಕಲ್ ಮೇಲೆ ಡ್ಯೂಟಿಗೆ ಹೋಗ್ತಿದ್ರು. ನಾವೆಲ್ಲ ನಮ್ಮ ಹಳ್ಳಿ ಒಳಗೆಲ್ಲ ನಮಗೆ ರೊಟ್ಟಿ ಬಡೋದೆಲ್ಲ ಕಲಿಸ್ಬಿಟ್ಟಿದ್ರು ಸರ. ಅವೆಲ್ಲ ನಾವು ಕಲಿತ್ ಬಿಟ್ಟಿದ್ದೀವಿ. ರೊಟ್ಟಿ ಚಪಾತಿ ಪಲ್ಯ ಅವಾಗನ ನಾವು ಕಲ್ತ್ ಬಿಟ್ಟು ಮೂರನೇ ನಾಲ್ಕನೇ ಇದ್ದಾಗನ ನಾವು ರೊಟ್ಟಿ ಮಾಡ್ತಿದ್ವಿ ಸರ. ರೈತರ ಮನೆ ನಮ್ಮದು, ಆದ್ರೂ ನಾವು ರೊಟ್ಟಿ ಬಡಿಯಕ್ಕೆ ಕಲ್ತಿದ್ವಿ. ನಮ್ಮ ತಾಯಿಯವ್ರ ತವ್ರ ಮನೆ ಧಾರವಾಡ, ಬಟ್ ನಮ್ಮ ತಾಯಿಯವರು ಸೂಪ್ರಿಡೆಂಟ್ ಸಾಹೇಬನ ಮಗಳು, ನಮ್ಮ ತಾಯಿ ಆಫೀಸರ್ ಮಗಳು.
ಆಫೀಸರ್ ಮಗಳು.
ಅವ್ರು ಇಲ್ಲಿ ಬಂದಾಗ ನಾವೆಲ್ಲ ಕೆಲಸ ಮಾಡ್ತಿದ್ವಿ. ಆಕಳ ಹಿಂಡೋದು, ರೊಟ್ಟಿ ಬಡಿಯೋದು ನಮ್ಮ ಕೆಲಸ ಅದು ಅವಾಗ.
ಹಾಂ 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 ತಾಯಿ ತವ್ರ ಮನೆಗೆ ಬಂದಾಗ ನೀವು ಅಲ್ಲಿ ಕೆಲಸ, ತಂದೆ ಮನೇಲಿ.
ಹೌದು ಹೌದು ಸರ್, ಅದೆಲ್ಲ ಕೆಲಸ ನಾವು ಮಾಡ್ತಿದ್ವಿ. ಅದು ಕಲಿತು ಬಿಟ್ಟಿದ್ವಿ. ನಮಗೇನು ಅಷ್ಟೊಂದು ಕೆಲಸ ಮಾಡೋದು ತ್ರಾಸಾಗ್ಲಿಲ್ಲ. ಒಲಿ ಮ್ಯಾಗ ರೊಟ್ಟಿ ಮಾಡ್ತಿದ್ವಿ.
ಹಾಂ
ಅವಾಗೆಲ್ಲ ಗ್ಯಾಸ್ ಇಲ್ಲ ಸರ್. ನಾನು ಇಲ್ಲಿ ಬಂದಾಗ ಗ್ಯಾಸ್ ಇರಲಿಲ್ಲ, ಒಲಿ ಮ್ಯಾಗ ಮಾಡ್ತಿದ್ದೆ ನಾನು.
ಹಾಂ, ಸೌದೆವಲ್ಲಿ. ಹ್ಞೂ ಹ್ಞೂ
ಆರಾಮ್ ಕುತ್ಕೊಂಡು ರೊಟ್ಟಿ ಮಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಹೋಗ್ತಿದ್ರು ಬರ್ತಿದ್ರು, ರಜಾ ಹಾಕೋದಿಲ್ಲ ಅಂತಂದಾಗ ಒಂದು ಈಗ ನಿಮ್ಮ ಥರ ಮೀಡಿಯಾದವ್ರು ಬರ್ತಿದ್ರು. ಇವರು ಎಲ್ಲ ಹೇಳ್ತಿದ್ರು, ಹಿಂಗ್ರಿ ಹಿಂಗ್ರಿ ಅಂತೇಳಿ ಹೇಳ್ತಿದ್ರು. ತಂದೆ ತಾಯಿದೆಲ್ಲ ವಿಡಿಯೋ ತಗೋತಿದ್ರು. ಏನು ಇವ್ರದ್ದು ಹೆಂಗೆ ಅಂತಂದಾಗ ನನಗೆ ಅದ್ರ ಬಗ್ಗೆ ತಿಳ್ಕೊಕ್ ಸ್ಟಾರ್ಟ್ ಮಾಡಿದೆ ನಾನು. ಇಲ್ಲ, ಹಿಂಗೆ ರಜಾ ಹಾಕೋದಿಲ್ಲ, ಡ್ಯೂಟಿಗೆ ಸೇರಿದಾಗಿಂದನೂ ಒಂದು ರಜಾ ಹಾಕಿಲ್ಲ ಅಂತ ಇವ್ರ ತಾಯಿಯವರು ಚೂರು ಚೂರು ನನಗೆ ಹೇಳ್ತಿದ್ರು. ಹೌದೇನ್ರಿ ಏನಿದು ಅಂತ ಕೇಳಿದಾಗ, ಇಲ್ಲ ನನಗೆ ಏನೋ ಒಂದು ರೆಕಾರ್ಡ್ ಮಾಡ್ಬೇಕಂದ್ರು ದುಡ್ಡು ಇನ್ವೆಸ್ಟ್ ಮಾಡ್ಬೇಕು ಒಂದು ಕಡೆ, ಅಟ್ಲೀಸ್ಟ್ ಒಂದು ನನ್ನ ಒಂದು ಏನಾರ ಒಂದು ಮಾಡ್ಬೇಕಂದ್ರೆ ದುಡ್ಡು ಇನ್ವೆಸ್ಟ್ ಮಾಡ್ಬೇಕು.
ಹಾಂ, ಯಾವುದೇ ಹಾಬಿಗಾದ್ರೂ ದುಡ್ಡು ಹಾಕ್ಬೇಕು.
ಆದ್ರೆ ನನ್ನ ಪರಿಸ್ಥಿತಿಗೆ ನನಗೆ ದುಡ್ಡು ಇನ್ವೆಸ್ಟ್ ಮಾಡಕ್ ಆಗೋಂಗಿಲ್ಲ, ನನಗೆ ಒಂದು ರೂಪಾಯಿನೂ ಇನ್ವೆಸ್ಟ್ ಮಾಡಕ್ ಆಗೋದಿಲ್ಲ. ಆ ಟೈಮಕ್ಕೆ ನನಗೆ ತಲೆಯಾಗ ಬಂದಿದ್ದು ನಮ್ಮ ಪಪ್ಪ ಹೇಳಿದ್ದೇನಂದ್ರೆ, ನಿನ್ನ ಕೈಯಾಗ ಒಂದು ದೇವ್ರು ಸಿಕ್ಕಂಗ ಕೆಲಸ ಸಿಕ್ಕೇತಿ, ನೀ ಇದು ಹೆಂಗೆ ನೋಡ್ಕೊಂಡು ಹೋಗ್ತೀಯೋ ನಿನ್ನ ಜವಾಬ್ದಾರಿ ಅಂತ ಅವ್ರ ತಂದೆಯವ್ರು ಹೇಳಿದ್ರಂತ್ರಿ. ಅದ ಅವಾಗ ಇದು ದೇವ್ರ ಕೈ ಮುಗಿದ್ ಕಮ್ಮಿ, ಇವರು ದೇವ್ರ ಕೈ ಮುಗಿದ್ ಕಮ್ಮಿ. ಏ ಹೇಳಿದ್ರೆ ಏನು ಮಾಡ್ತೀರಿ, ನಾ ಇಲ್ಲಿ ನಮಸ್ಕಾರ ಮಾಡ್ತೀನಿ ಅಂತಿದ್ರು ಸರ್ ಅವರು. ಇಲ್ಲ, ನಾನು ಇವತ್ತ ಸ್ನಾನ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಂತಂದ್ರ ಸ್ನಾನ ಮಾಡ್ದಿದ್ರು ಇಲ್ಲಿ ಸ್ವಚ್ಛ ಇರ್ಬೇಕಂತಂದವ್ರು ಇವರು.
ಇಲ್ಲಿ ಸ್ವಚ್ಛ ಇದ್ರ ಅವನು ಕೇಳ್ತಾನ ಅಂತ ಹೇಳಿ ಅಂದವ್ರು ಸರ್ ಅವರು.
ಇಲ್ಲಿ ಕಲ್ಮಶ ಇಟ್ಕೊಂಡು ನಮಸ್ಕಾರ ಹಾಕಿದ್ರೆ
ಹ್ಞೂ
ನಾ ಸ್ನಾನ ಮಾಡಿ ಇಲ್ಲಿ ಕಲ್ಮಶ ಇಟ್ಕೊಂಡು ಹಿಂಗ ಕೈ ಮಾಡಿದ್ರ ಅವನು ಕೇಳೋದಿಲ್ಲ, ನೀ ಹೆಂಗದೇನೋ ನನಗೆ ಗೊತ್ತೈತಿ ಅಂತ ಹೇಳ್ತಾನ ನಾನು. ಹೌದಿಲ್ಲ ಸರ್?
ಎಸ್.
ಆ ಥರ ಇವರು ನಾ ಸ್ನಾನ ಮಾಡ್ಲಿಕ್ಕೂ ಭಗವಂತ ಗೊತ್ತಿರ್ತೈತೆ ನನ್ನ ಮನಸ್ಸು ಹೆಂಗೈತೆ ಅನ್ನೋದು ಹೇಳ್ತಿದ್ರು ಸರ್ ಇವರು. ಹಂಗೆ ಮಾಡ್ಕೊಂಡು ಬಂದವ್ರು ಇವರು.
ಸೊ ಹೆಂಗ್ ಮ್ಯಾನೇಜ್ ಮಾಡಿದ್ರಿ ನೀವು?
ಗೊತ್ತಾತ್ ಸರ್, ಗೊತ್ತಾತು.
ಹಾಂ
ಒಬ್ರು ಮೀಡಿಯಾದವ್ರು ಬಂದರು, ಯಾಕಮ್ಮ ಈ ಫಸ್ಟ್ ಟೈಮ್ ಮದುವೆ ಆಗಿರಿ, ನಿಮಗೆ ಎಲ್ಲಿ ಊರಿಗೆ ಹೋಗಾಕ ನಿಮಗೆ ಅನಿಸ್ಲಿಲ್ಲ, ಇವ್ ರಜಾ ಹಾಕಾಕ ರಜಾ ಹಾಕಾಕ ಹೇಳಕ್ಕಾಗ್ಲಿಲ್ಲ ನಿಮಗ ಅಂತ ಕೇಳಿದ್ರು ಸರ್.
ಹಾಂ ಈಗ ಉದಾಹರಣೆ ಹನಿಮೂನ್ ಅಂತಾರೆ, ಟ್ರಿಪ್ ಅಂತಾರೆ. ಹಾಂ
ಅವಾಗಷ್ಟು ನನಗೆ ಫ್ಲ್ಯಾಶ್ ಆಗ್ಲಿಲ್ಲ.
ಹಾಂ
ಯಾಕಂದ್ರ ಕೆಲಸನ ಮುಖ್ಯ ಇಲ್ಲೇ, ಇಲ್ಲಿ ಇವ್ರ ಮನೆತನಕ್ಕೆ ಇವ್ರ ಕೆಲಸ ಮುಖ್ಯ.
ಹಾಂ ಹ್ಞೂ ಹ್ಞೂ
ನಾನು ರಜಾ ಹಾಕಿ ಒಂದು ಎಂಟು ದಿನ ಕರ್ಕೊಂಡು ಹೋದೆ ಅಂತಂದ್ರ ಮನೆ ಪರಿಸ್ಥಿತಿ ನೋಡೋರು ಯಾರು,
ಓ, ತಮ್ಗಳಿಬ್ರು,
ಅವ್ರಿಗೆ ನೋಡೋರು ಯಾರು? ಹೇಳಕ್ ಬರೋದಿಲ್ಲ, ಇವ್ರಿಗೆ ಮಾತಾಡಕ್ ಬರೋದಿಲ್ಲ, ತಂದೆಯವ್ರಿಗೆ ನಡ್ಯಾಕ್ ಬರೋದಿಲ್ಲ. ಎರಡು ಕೋಲ್ ಸರ್ ಕೈಯೊಳಗೆ, ಎರಡು ಪಾದಗಳು ಈ ಥರ ಇದ್ದು ಆಕ್ಸಿಡೆಂಟ್ ಆಗಿ ಈ ಥರ
ಇವ್ರ ತಂದೆಯವರು,
ತಂದೆಯವರು ಸರ್,
ಕಾಲಿಡ್ತಿದ್ರು ನಮ್ಮ ಮಾವನವರು.
ನಿಮ್ಮ ಮಾವನವರು. ಸೊ ಮನೇಲಿ ಮೂರು ಜನ ನೋಡ್ಕೋಬೇಕು ನೀವು ಪೇಷಂಟ್ಸ್.
ಹೌದು ಸರ್, ಇವರೆಲ್ಲ ನೋಡ್ಕೊಂಡು ಹೋಗ್ತಿದ್ರು.
ಅವರೇ ಫಾದರ್ ಮದರ್ ಸರ್
ಇವರೆಲ್ಲ ಒಬ್ಬರ ಇದ್ದಾಗ ಮಾಡ್ಕೊಂಡು ಹೋಗ್ತಿದ್ರು. ನಾನು ಬಂದಮೇಲೆ ಇವರಿಗೆ ಸಾಥ್ ಕೊಟ್ಟು ಅವ್ರಿಗೆಲ್ಲ ಬೆಡ್ಡದ್ದು ತಿರುಗಿಸಿ ಬೆನ್ನೆಲ್ಲ ಪೂರ ಕ್ಲೀನ್ ಮಾಡಿಕೊಂಡು ಬ್ಯಾಂಡೇಜ್ ಮಾಡ್ತಿದ್ವಿ. ಇವರಿಗೆ ನಮ್ಮ ಮಾವಾರು ಹೊರಗಡೆ ಶೇವಿಂಗ್ ಮಾಡಿಸ್ಕೊಂಡು ಬರೋದು, ಆಮ್ಯಾಗ ತಾನ ಸ್ನಾನ ಮಾಡಿಸೋದು, ಹಲ್ಲು ತಿಕ್ಕೋದು ಮಾಡ್ತಿದ್ರು ಸರ್, ಮಾತಾಡಕ್ಕೆ ಬರ್ಲಾರ್ದವ್ರಿಗೆ. ನಾನೇನಂದೆ, ಬ್ಯಾಡ್ರಿ ಮಾಮಾರ ಹಾಗೆಲ್ಲ ಮಾಡಬೇಡ್ರಿ, ನೀವು ಕಲಿಸ್ರಿ ಅವರಿಗೆ ಅಂತ ನಾನು ಹೇಳ್ತಿದ್ದೆ. ಹೇಳಿದಾಗ ಇಲ್ಲವಾ ಕಲಿಯಂಗಿಲ್ಲವ ಅಂತಂದಾಗ, ನೀವು ಬಿಡ್ರಿ ನಾನು ಮಾಡ್ತೀನಿ ಅಂತ ಹೇಳಿದೆ ನಾನು.
ಹಾಂ,
ಅವರಿಗೆ ಹಲ್ಲು ತಿಕ್ಕಿಸ್ತಿದ್ರು ಸರ್ ಅವರು. ಹಲ್ಲು ತಾನ ಕೈ ಒಳಗೆ ತಾವೇ ತನ್ನ ಮಗನ ಬಾಯಿ ಒಳಗೆ ಒಟ್ಟು ಹಾಕಿ ತಿಕ್ತಿದ್ರು.
ತಾವೇ ತಿಕ್ಕೋರು
ನಾನು ಅವನಿಗೆ ಹಿಂಗೆ ಮಾಡಬಾರ್ದು, ನೀ ತಿಕ್ಕಬೇಕು ಶಾಣೆ ಅಲ್ಲೋ ಅಂದಾಗ ತನ್ನ ಬಾಯಿ ತಾನ ತೊಳ್ಕೊಕ್ ಸ್ಟಾರ್ಟ್ ಮಾಡ್ದ ಸರ್ ಅವನು. ಆಮೇಲೆ ಶೇವಿಂಗಿಗೆ ಹೊರಗೆ ಕರ್ಕೊಂಡು ಹೋಗಿದ್ರು. ಅವರು ಕಷ್ಟಪಡೋದು ನನಗೆ ನೋಡೋಕ್ಕಾಗಲಿಲ್ಲ. ಎರಡು ಕೋಲ್ ಹಿಡ್ಕೊಂಡು ಇಂಥ ಬಿಸಿಲೊಳಗೆ ಮಗನಿಗೆ ಕಟಿಂಗ್ ಮಾಡಿಸ್ಕೊಂಡು ಬರೋದು, ಶೇವಿಂಗ್ ಮಾಡಿಸ್ಕೊಂಡು ಬರೋದು ನನಗೆ ನೋಡೋಕ್ಕಾಗಲಿಲ್ಲ. ನಾನೇನು ಮಾಡಿದೆ, ಮಾಮಾರ ನೀವು ಕರ್ಕೊಂಡು ಹೋಗ್ಬೇಡ್ರಿ, ನಾನು ಮಾಡ್ತೇನೆ ಶೇವಿಂಗ್.
ಮಾಡಿದ್ದಾರೆ.
ಹಾಂ,
ಹಾಂ ಶೇವಿಂಗ್ ನಾನು ಮಾಡ್ತೇನೆ ಅಂತ ಹೇಳಿ.
ಸೇವೆ ಮಾಡಿದ್ದಾರೆ ಹೌದು ರೀ.
ನೀನು ಮಾಡ್ತೀವಾ ಅಂತಂದ್ರೆ ಸರ್. ಹೌದ್ರಿ ಮಾಡ್ತೇನೆ ನಾನು ಅಂತಂದೆ ನಾ. ಹಂಗೆ ಕುತ್ಕೊಂಡು ಮಾ ಕಟ್ಟಿ ಮೇಲೆ ಒಂದು ದೊಡ್ಡ ಕಟ್ಟಿ ಇತ್ತು ಸರ್, ಅದು ಇದೇನು ಹೊಳ ಏನು ಪಟ್ಟಿತ್ತಲ್ಲ ಚಾಳು, ಅದ್ರೊಳಗೆ ಒಂದು ಕಟ್ಟಿ ಇತ್ತು. ಕಟ್ಟಿ ಮ್ಯಾಗ ಕುಂದ್ರಿಸಿ ನಾನು ಶೇವಿಂಗ್ ಮಾಡಿದೆ.
ನಿಮ್ಮ ಮೈದನರಿಗೆ
ಹಾಂ, ಮೈದ್ನಂದ್ರ ಅನ್ನೋಕ್ಕಿಂತನೂ ನಮ್ಮ ಮನೆಯವ್ರು ಅಣ್ಣಂದ್ರಿ ಅವರು,
ಮೂ ಮೂಕ್ರಿ ಮೂಕ ಅಣ್ಣಮ್ಮ ಅಣ್ಣಂದ್ರಿ ಹ್ಞೂ ರೀ,
ಅಣ್ಣಂದ್ರು?
ಅಣ್ಣಂದ್ರು ಭಾವಗಳು ಭಾವಗಳು
ಓಹೋ, ಭಾವಗಳಾಗ್ಬೇಕು
ಅಣ್ಣ ಅಣ್ಣ ರೀ.
ಅವರಿಬ್ರು.
ದೊಡ್ಡವರು.
ಶೇವಿಂಗ್ ಮಾಡಿದೆ. ನಮ್ಮ ಅಮ್ಮಾಗ ಹೇಳಿದೆ ನಾನು, ಇಲ್ಲ ನಾನು ಮಾಡ್ತೀನಿ ಅಂದಾಗ, ಹೆಂಗೆ ಮಾಡ್ತೀವ ನೀನು ಅಂತ ಹೇಳಂದು. ಇವರು ಮನೆಯೊಳಗೆ ಮಾಡ್ಕೊಳ್ಳೋದು ಶೇವಿಂಗ್ ಸೆಟ್ ಇತ್ತು ಸರ, ಶೇವಿಂಗ್ ಸೆಟ್ ಇತ್ತು.
ನಾನು ಮಾಡ್ಕೋತೀನಿ, ಮನೇಲಿ ಮಾಡ್ಕೋತೀನಿ ನಾನು, ಡೈಲಿ ಮನೆಯಲ್ಲಿ ಸರ್.
ತಗೊಂಡೆ ನಾನು. ಇಲ್ರಿ ಮಮ್ಮಾರ ನಾನು ಮಾಡ್ತೇನೆ ಅಂತಂದಾಗ ಮಾಡಿದೆ ಸರ್, ಮಾಡಿದೆ ನಾನು. ಮಾಡಿಂದ ಮಾಮಾರು ನೋಡಿ ಕಣ್ಣಾಗ ನೀರು ತೆಗೆದ್ರು ಸರ್ ಅವರು.
ಕಣ್ಣಾಗ ನೀರು ತೆಗೆದ್ರು. ಆಮೇಲೆ ಇಲ್ಲವ ಇದೊಂದು ಸತಿ ಮಾಡಿದಿ, ನಿಂದ ನಿನಗೆ ಕೆಲಸ ರಗಡ ಮಾಡ್ತೇನೆ ನಾನು ಅಂಥೇಳಿ. ಬ್ಯಾಡ್ರಿ ಮಾಮಾರ ನಾನು ಮಾಡ್ತೇನೆ ಅಂತಂದೆ. ಅವಾಗಿನಿಂದ ತಲೆ ಸ್ನಾನ ಹಾಕೋದು, ಕಟಿಂಗ್ ಒಂದು ಇಲ್ಲೇ ಮನೆಗೆ ಕರೆಸ್ತಿದ್ದೆ ಸರ್. ಮಾಮಾರ ನೀವು ಹೋಗ್ಬೇಡ್ರಿ ಅಂತ ಕಟಿಂಗ್ನಂಗೆ ಮನೆಗೆ ಕರೆಸಿದ್ದೆ ಸರ್.
ಶೇವಿಂಗ್ ನೀವು ಮಾಡೋದು?
ಹೌದು, ಕಟ್ಟಿಂಗ್ ಅಷ್ಟೇ ಮಾಡಿಸ್ತಿದ್ದೆ. ಕಟ್ಟಿಂಗ್ ಮಾಡಿಸಿ ಶೇವಿಂಗ್ ಮಾಡಿ ಸ್ನಾನ ಹಾಕ್ತೇನೆ ಸರ್. ಹ್ಞೂ ಹೌದು, ಸಣ್ಣ ಮಕ್ಕಳು ಯಾವ ಥರ ಸ್ನಾನಕ್ಕೆ ಕೂರ್ತಾರಲ್ಲ ಅವನ ಮೆಂಟಾಲಿಟಿ ಅದೇ ರೀತಿ ಇತ್ತು ಸರ್.
ನೀವೇ ಸ್ನಾನ ಮಾಡಿಸಿ? ಮಗುನೇ?
ಹೌದು, ಅದೇ ಥರನ ಡ್ರೆಸ್ ತೆಗೆದು ಕೂತ್ಕೊಂಡು ಬಿಡ್ತಿದ್ದ ಸರ್.
ಪೂರ್ತಿ?
ಹೌದು, ಪೂರ್ತಿ ತೆಗೆದು ಕೂರ್ತಿದ್ದ. ನಾನೇನು ಮಾಡ್ತಿದ್ದೆ, ತೆಗಿಬಾರ್ದಪ್ಪ ಅದು, ಅವ್ರು ಇವ್ರು ಬೈತಾರೆ ನಿನಗೆ, ನೀನು ಇದೊಂದು ಹಾಕ್ಕೊಂಡು ಸ್ನಾನ ಮಾಡಂಥೇಳಿ ನಾನು ಅವನಿಗೊಂದು ಪ್ಯಾಂಟಿ ಒಂದು ಹಾಕಿ ಸ್ನಾನ ಮಾಡಿಸ್ತಿದ್ದೆ ಸರ್. ಅಷ್ಟೆಲ್ಲ ಮಾಡಿಕೊಂಡು ಚೆಂದಾಗಿ ಕುಂದಿರ್ತಿದ್ದ ಸರ್, ಮಸ್ತ್ ಅದೇ ಅಂತ ಹೇಳ್ತಿದ್ದ. ಅವಾಗ ಇನ್ನೊಬ್ರು ಮಾಮಾರು ಏನು ಮಾಡಿದ್ರಂದ್ರೆ, ನಾನು ಮಾಡ್ತೇನೆ ಅಂತ ಹೇಳಂತಿದ್ದೆ ಅವ್ರಿಗೆ. ನಾನು ನಾನು ಮಾಡ್ತೇನೆ, ಬ್ಯಾಡ್ರಿ ಅವ್ವ ಅದಾಳ ಅಂತ ಹೇಳ್ತಿದ್ರು. ಇಲ್ಲ ಮತ್ತು ಅವರು ಎಷ್ಟಂತ ಮಾಡ್ಬೇಕು, ನಾನು ಒಂದಿನಾರು ಊಟ ಮಾಡಿಸ್ತೀನಿ. ಅವನಿಗೆ ಊಟ ಮಾಡಕ್ಕೆ ಬರ್ತಿದ್ದಿಲ್ಲ ಸರ್. ಈ ಕೈಗಳು ಇಲ್ಲಿ ಬಂದಿದ್ದು, ಈ ಇದೇನು ಐತೆ ಹಸ್ತ, ಇದು ಈ ಥರ ಬೆಂಡಾಗಿ
ಹಸ್ತ
Thanks ರೀ.
ಇದು ಎಲ್ಲವೇನೈತಲ್ಲ ಮೇಲ್ಗಡೆ ಬಂದು ಇದನ್ನ ಇಲ್ಲಿ ಬಂದಿತ್ತು ಸರ್. ಎರಡು ಕೈದು ಈ ಥರ ಆಗಿಬಿಟ್ಟಿದ್ದು.
ಹುಟ್ಟಿದಾಗ್ಲೇ?
ಇಲ್ಲ ಸರ್, ಹದಿನಾರು ವರ್ಷಕ್ಕೆ ಅವ್ರಿಗೆ ಹಂಗಾಗಿತ್ತಂತ.
ಹಾಂ,
ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಹೊಳ್ಳಿ ಬರುವಾಗ ಅಲ್ಲೊಂದು ಕೆರೆ ಒಳಗೆ ಚಿತ್ರಾನ್ನ ತಿಂದು ನೀರು ಕುಡ್ಕೊಂಡು ಬಂದಿದ್ರು ಸರ್.
ಸ್ವಲ್ಪ ಏನೋ ಆಯ್ತು ಸರ.
ಬಂದು ಎರಡು ದಿನಕ್ಕೆ ಅವ್ರಿಗೆ ಗೋಣ್ ಹಿಡ್ಕೊಂಡಂಗಾಗಿ ಫುಲ್ ಬಾಡಿನ ಬೆಂಡಾಗ್ಬಿಡುತ್ತೆ ಸರ್ ಅವ್ರಿಗೆ.
ಅಯ್ಯೋ.
ಕ್ರಮೇಣ ಬರ್ಬರ್ತಾ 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 ಬಕ್ಕೊಂತ ಬಕ್ಕೊಂತ ಬಂದು ಬೆಡ್ ಮೇಲೆ ಮಕ್ಕೊಂಡ್ಬಿಟ್ರು ಸರ್ ಅವ್ರು. ಉಣಿಸ್ತೀನಿ ತಿನ್ನಿಸ್ತೀನಿ ಅಂತಂದ್ರೂ ತಾಯಿಯವ್ರು ಭಾಳ ಕಷ್ಟಪಡ್ತಿದ್ರು ಅವ್ರು. ಇಲ್ಲವ ಎಂಥ ಚಲೋ ಹುಡುಗ ಹಿಂಗಾಗ್ಬಿಟ್ಟ ಅಂತ ಹೇಳಿ ಅಳ್ತಿದ್ರು. ಬಟ್ ಏನು ಮಾಡ್ಬೇಕು ಪರಿಸ್ಥಿತಿ ಸರ್ ಅದೆಲ್ಲ ಈಗ ಮಾಡೋದು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.